Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ದಂಟಿ ಸೊಪ್ಪಿನ ಪಲ್ಯ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹೆಸರುಬೇಳೆ ಜೊತೆಗೆ ನೋಡಿ, ಈ ರೀತಿ ದಂಟಿ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಮೇಲ್ಗಡೆ ಈ ಥರ ಇಷ್ಟು ಮಾತ್ರನೇ ನಾನು ದಂಟನ್ನು ತೆಗೆದುಕೊಂಡಿರೋದು. ದಂಟೆಲ್ಲ ತೆಗೆದುಬಿಟ್ಟು ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ನೋಡು, ದಂಟು ಇಷ್ಟು ತನಕ ಮಾತ್ರನೇ ಇರೋದು. ಕ್ಲೀನಾಗಿ ತೊಳೆದು ನೋಡಿ, ಈ ರೀತಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ದಂಟಿ ಸೊಪ್ಪು. ಈಗ ಬಾಣಲಿಗೆ ಒಂದು 5-6 ಸ್ಪೂನು ಆಯಿಲನ್ನು ಹಾಕೋಣ, ಸಾಕಷ್ಟು. ಈಗ ನೋಡಿ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಒಂದು 4 ಪೀಸು ಒಣಮೆಣ್ಸಿನ್ಕಾಯಿ, ಒಂದು 3 ಮೆಣಸಿನ್ಕಾಯಿ ಹಾಕಿದ್ದೀನಿ ತುಂಡು ಮಾಡಿ, ಮತ್ತು ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಕಟ್ಟು ತಗೊಂಡಿದ್ದೀನಿ ಸೊಪ್ಪು. ಈಗ ಇದನ್ನು ನಾವು ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಆಗಲಿ ಕಾಳು, ಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ. ಈಗ ನಾವು ನೋಡಿ, ಈರುಳ್ಳಿ ಒಂದು ದಪ್ಪದ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದನ್ನು ಸುಳಿದಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ ಪೀಸುಗಳು. ಇವು ಚೆನ್ನಾಗಿ ಫ್ರೈ ಆಗಲಿ. ನಿಮಗೆ ತಕ್ಕನಾಗೆ ಖಾರ ಹಾಕ್ಕೋಬೋದು. ಖಾರ ಜಾಸ್ತಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಒಂದೆರಡು ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಆದರೆ ಒಂದೆರಡು ಜಾಸ್ತಿ ಮಾಡ್ಕೊಳ್ಳಿ. ನನಗೆ ಬೇಕಾದಷ್ಟು ಹಾಕಿದ್ದೀನಿ. ಈಗ ಕಟ್ ಮಾಡಿಕೊಂಡಿರುವಂತಹ ಸೊಪ್ಪನ್ನೆಲ್ಲ ಹಾಕ್ಬಿಡೋಣ. ಹೆಸರುಬೇಳೆ ನೋಡಿ, 3 ಅವರ್ ನೆನೆಸಿದ್ದೀನಿ. ಹೆಸರುಬೇಳೆ ಚೆನ್ನಾಗಿ ನೆನಿಬೇಕಾಗತ್ತೆ. ನೋಡಿ, ಈ ರೀತಿ ನೆನಿಬೇಕು, ದಬ್ಬೆ ಥರ ಆಗೋ ಥರ ನೆನಿಬೇಕು. ಈಗ ಅದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಕೂಡ ಎರಡನ್ನು ತಿರುಗಿಸೋಣ ನೀಟಾಗಿ. ಸೊಪ್ಪು ಬೇಳೆ ಎಲ್ಲ ನೀಟಾಗಿ ಹಾಗೆ ಕಲಸೋಣ. ಎಣ್ಣೆಯಲ್ಲೇ ಫ್ರೈ ಆಗಬೇಕು ಫ್ರೆಂಡ್ಸ್, ಸೊಪ್ಪು ಬೇಳೆ ಎಲ್ಲ. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ನೀಟಾಗಿ ಕಲಸೋಣ.
ನೀರು ಹಾಕಬಾರ್ದು, ಹೀಗೆ ಬೇಯಬೇಕು. ಚೆನ್ನಾಗಿ ಕಲಸ್ಬಿಟ್ಟು ಒಂದು 3 ನಿಮಿಷ, ಒಂದು 2 ನಿಮಿಷ ಅಷ್ಟು ಪ್ಲೇಟನ್ನು ಮುಚ್ಚೋಣ ಫ್ರೆಂಡ್ಸ್. ಚೆನ್ನಾಗಿ ಬಾಯ್ಲಾಗಲಿ, ಚೆನ್ನಾಗಿ ಬೇಯುತ್ತೆ. ಹೆಸರುಬೇಳೆ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಪ್ಲೇಟನ್ನು ಮುಚ್ಚೋಣ. ಅರ್ಧ ಸಿಮ್ಮಲ್ಲಿ ಇಡಿ. ಪೋಷಕಾಂಶಗಳೆಲ್ಲ ಅದರಲ್ಲೇ ಇರುತ್ತೆ ಫ್ರೆಂಡ್ಸ್. ಈ ರೀತಿ ಮುಚ್ಚಳ ಮುಚ್ಚಿದರೆ ಆಗಾಗ ತೆಗೆದು ಇದನ್ನು ಹೇಗೆ ತಿರುಗಿಸ್ಕೊಳ್ಳಿ. ಸೊಪ್ಪು ಹಾಗೆ ಬೆಂದೋಗುತ್ತೆ ಫ್ರೆಂಡ್ಸ್, ಯಾಕಂದರೆ ತೇವಾಂಶ ಇರುತ್ತಲ್ವ ಅದರಿಂದ ಸೊಪ್ಪಿನಲ್ಲಿ, ಅದರಿಂದಾಗಿ ಹಾಗೆ ಬೆಂದೋಗುತ್ತೆ. ಹೆಸರು ಬೇಳೆ ಬೇರೆ ನೆನೆಸಿರ್ತೀವಿ, ಅದರಿಂದ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ಹೀಗೆ ತುಂಬಾ ಚೆನ್ನಾಗಿರುತ್ತೆ, ಪೋಷಕಾಂಶಗಳೆಲ್ಲ ಅದರಲ್ಲೇ ಇರುತ್ತೆ. ಹೀಗೆ ಪಲ್ಯ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಪಲ್ಯ ಮಾಡಿದರೆ ಪೋಷಕಾಂಶಗಳೆಲ್ಲ ಅದರಲ್ಲೇ ಇರುತ್ತೆ. ನೋಡಿ, ಈ ರೀತಿ ಪಲ್ಯ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹೆಸರುಬೇಳೆನೂ ಬೇಗ ಬೇಯುತ್ತೆ, ಸೊಪ್ಪು ಬೇಗ ಬೇಯುತ್ತೆ, ತುಂಬಾ ರುಚಿಕರವಾಗಿರುತ್ತೆ. ಮಕ್ಕಳಿಗಂತೂ ಒಳ್ಳೆ ಪೌಷ್ಟಿಕ ಆಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು. ಯಾಕಂದರೆ ನೀರು ಹಾಕಿ ಬೇಯಿಸೋದಿಲ್ವಲ್ಲ, ಹಾಗಾಗಿ ಒಳ್ಳೆ ಪೌಷ್ಟಿಕಾಂಶ ಆಹಾರ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ರೆಡಿ ಆಯಿತು ಪಲ್ಯ. ಒಂದು 5 ನಿಮಿಷದಲ್ಲಿ ಪಲ್ಯ ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ದಂಟಿ ಸೊಪ್ಪಿನ ಪಲ್ಯ. ಈ ರೀತಿ ಮಾಡ್ಕೊಳ್ಳಿ, ಬಹಳ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಗ್ಯಾಸ್ಟ್ರಿಕ್ ಇರೋರು ಭಯಪಡಬೇಡಿ ಫ್ರೆಂಡ್ಸ್, ಬೇಳೆ ಜಾಸ್ತಿ ಇದೆ ಅಂತಂದ್ಬಿಟ್ಟು. ಯಾಕಂದರೆ ನೆನೆಸಿರ್ತೀವಿ ಹೆಸರು ಬೇಳೆ, ಗ್ಯಾಸ್ಟ್ರಿಕ್ ಇರೋರ್ಗೂ ಕೂಡ ಏನೂ ಆಗಲ್ಲ, ಏನೂ ಆ ಥರ ಭಯ ಪಡೋಂಗೇ ಇಲ್ಲ, ಎಲ್ಲರೂ ತಿನ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಕಾಯಿ ತುರಿನ ಕಡೆಯಲ್ಲಿ ಸ್ವಲ್ಪ ಹಾಗೆ ಉದುರಿಸ್ಬಿಟ್ಟು ಕಲಸೋಣ. ಸಿಮ್ಮನ್ನು ಡೌನ್ ಮಾಡಿಕೊಂಡು ಈಗ ಸುಮ್ಮನೆ ಹಾಗೆ ಕಲಸ್ಬಿಟ್ಬಿಡೋದು ಫ್ರೆಂಡ್ಸ್. ಆಯಿತು, ಪಲ್ಯ ರೆಡಿ. ತುಂಬಾ ರುಚಿಕರವಾದಂತಹ ಪಲ್ಯ ರೆಡಿ ಫ್ರೆಂಡ್ಸ್. ತುಂಬಾ ತುಂಬಾ ರುಚಿಕರವಾದಂತಹ ಪಲ್ಯ. ಇನ್ನು ಸರ್ವ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ತುಂಬಾ ರುಚಿಕರವಾದಂತಹ ಪಲ್ಯ ಏನು ಸೂಪರಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಬಿಸಿ ಬಿಸಿ ಪಲ್ಯ, ಬೇಳೆ ಸಾರು ಅಂತ ಮಾಡಿದಾಗ ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ಬಹಳ ರುಚಿಯಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಇರುತ್ತೆ. Thank you. Please like ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ friends. Thank you, thank you very much. Subscribe ಮಾಡೋದನ್ನು ಮರೀಲೇಬೇಡಿ.